ನಮಸ್ಕಾರ ರೀ ಎಲ್ಲ ಟಗರ್ ಪ್ರೇಮಿಗಳಿಗೆ. ಇದು ಕೊಣ್ಣೂರ್ದು ಐತಿ ನೋಡ್ರಿ ರಾಷ್ಟ್ರ ಮಟ್ಟದ ಟಗರಿನ ಕಾಳಗ. ಇದು 22ನೇ ತಾರೀಕಿಗೆ ಸ್ಟಾರ್ಟ್ ಆಗತ್ತೆ ರೀ. ಇದು ತಿಂಗಳ 22ಕ್ಕೆ ಸ್ಟಾರ್ಟ್ ಆಗುವಂಥ ಕೊಣ್ಣೂರು ರಾಷ್ಟ್ರ ಮಟ್ಟದ ಟಗರಿನ ಕಾಳಗದ ವಿಡಿಯೋ ಐತಿ ನೋಡ್ರಿ. ಇದು ಎಲ್ಲಾನು ಈಗ ರೆಡಿ ಆಗಾಕತ್ತೈತಿ. ಇನ್ನೊಂದು ಇವತ್ತೊಂದು ದಿವಸ ಅಂದ್ರೆ ಎಲ್ಲ ಪೂರ್ತಿ ಕಂಪ್ಲೀಟ್ ಆಗೈತೆ ನೋಡ್ರಿ. ನಾಳೆ ಅಷ್ಟೊತ್ತಿಗೆ ಎಲ್ಲ ಕಣ ರೆಡಿ ಮಾಡಿರ್ತಾರೆ. ಮತ್ತು ಇಲ್ಲಿ ಯಾರು ಎಲ್ಲ ಕೇಳತ್ತಿದ್ರಿ ಭಾಳ ಜನ, ಮತ್ತು ಇದು ಲೊಕೇಶನ್ ಎಲ್ಲೈತಿ ಮತ್ತು ಕೊಣ್ಣೂರು ಕಣದ ಬಗ್ಗೆ ಸ್ವಲ್ಪ ವಿಡಿಯೋ ಗಿಡಿಯೋ ಎಲ್ಲ ಅಂತೇಳಿ. ಇದು ನೋಡ್ಬೋದು ಈಗೆಲ್ಲ ನಿಮ್ಗೆ ಇದೊಂದು ವಿಡಿಯೋದೊಳಗೆಲ್ಲ ಹಿಂದೆಲ್ಲ ಬ್ಯಾರಿಗೇಟ್ಸ್ ಎಲ್ಲ ಕಂಪ್ಲೀಟ್ ಆಗೈತಿ. ಹೊಳ್ಳಿ ಮೈದಾನ ನೋಡ್ಬೋದು, ಮೈದಾನ ಪೂರ್ತಿ ಎಲ್ಲ ಕಂಪ್ಲೀಟ್ ಆಗೈತಿ ಕಣದ ಬಗ್ಗೆ. ಅದೇ ಥರ ಮತ್ತಪ್ಪ ಅಂತಂದ್ರೆ 2024ರೊಳಗೆ ಹೋದ ವರ್ಷ ಎಲ್ಲಿತ್ತು ಕಣ ಅದ ಅಲ್ಲೇ ಐತ್ರಿ, ಏನು ಚೇಂಜಸ್ ಇಲ್ಲ ಕಣದೊಳಗೆ. ಅದ ಜಾಗ ಜಾಗ ಅಂತೂ ಏನು ಚೇಂಜ್ ಆಗಿಲ್ಲ ರೀ, ಪ್ಲೇಸ್ ಒಳಗೆ ಅದ ಐತಿ. ಬೇಕಂದ್ರೆ ಹ್ಯಾಂಡ್ ಬಿಲ್ ಹಾಕಿರ್ತೀನಿ, ಆ ಒಂದು ಹ್ಯಾಂಡ್ ಬಿಲ್ ಒಳಗೆ ಲೊಕೇಶನ್ ಅಲ್ಲಿ ಸ್ಥಳ ಸ್ಕ್ಯಾನರ್ ಐತಿ ನೋಡ್ರಿ. ಸ್ಕ್ಯಾನರ್ ಬೇಕಾದ್ರೆ ನೀವು ಸ್ಕ್ಯಾನ್ ಮಾಡಿದ್ರೆ ಇಲ್ಲಿಗೆ ಲೊಕೇಶನ್ ಎಲ್ಲೈತಿ ಅದ ಲೊಕೇಶನ್ಗೆ ಕರ್ಕೊಂಬರ್ತೈತಿ. ಮತ್ತು ಹೊಳ್ಳಿ ಹೋದ ವರ್ಷ ಯಾರು ಬಂದಿದ್ರಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ ಕಣ ಎಲ್ಲೈತಿ ಅಂತೇಳಿ. ಅದ ಜಾಗ ನೋಡ್ರಿ, ಏನು ಚೇಂಜಸ್ ಇಲ್ಲ ಕಣದೊಳಗೆ, ಜಾಗ ಅಂತೂ ಅದ ಐತ್ರಿ, ನೋಡ್ಬೋದು ನೀವು ಎಲ್ಲ. ಇದೊಂದು ವಿಡಿಯೋ ಪೂರ್ತಿಯಾಗಿ ಇದೊಂದು ಕಣದ ರೆಡಿ ಹೆಂಗಾಗತೈತಿ, ಎಲ್ಲ ಏನೇನು ಹಾಕತ್ತಾರ, ಮತ್ತು ಹೊಳ್ಳಿ ಎಷ್ಟೆಲ್ಲ ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಏನು ನಡೆಯತ್ತೈತೆ ಅಂತೇಳಿ ಒಟ್ಟು ಟೋಟಲ್ ಆಗಿ ಇದೊಂದು ಈ ಕೊಣ್ಣೂರದ ರಾಷ್ಟ್ರ ಮಟ್ಟದ ಟಗರಿನ ಕಾಳಗದ ಬಗ್ಗೆ ಇದೊಂದು ವಿಡಿಯೋ ಐತಿ ನೋಡ್ರಿ. ಆದಷ್ಟು ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿರಿ, ಎಲ್ಲ ಟಗರ್ ಪ್ರೇಮಿಗಳಿಗೆ ಇದು ತಲುಪಬೇಕಾ. ಅದೇ ಥರ ಮತ್ತೊಳ್ಳೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೋರಿ. ಯಾಕಪ್ಪ ಅಂತೇಳಿ ಕೊಣ್ಣೂರು ಕಣದೊಳಗೆ ಇಲ್ಲಿ ಏನೇ ನಡೆದ್ರು ಒಂದು ಒಂದು ಪ್ರತಿಯೊಂದು ಅಪ್ಡೇಟು ಈ ಒಂದು ಚಾನಲ್ ಒಳಗೆ ಇರ್ತೈತಿ. ಹಂಗಾಗಿ ನಿಮ್ಗೆಲ್ಲರಿಗೂ ಪಟ ಪಟ್ ಅಂತ ಇನ್ಫಾರ್ಮೇಷನ್ ಸಿಗಲಿ ಅಂತೇಳಿ ಒಂದು ಚಾನಲ್ ಮಾಡೀವಿ. ಹಂಗಾಗಿ ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಪ್ರತಿಯೊಂದು ನಾಳೆ 20 ತಾರೀಕಿಗೆ ಏನು ಇಲ್ಲೆಲ್ಲ ನಡೀತಾವಲ್ರಿ, ಕಾರ್ ಪ್ರೈಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಜನ ಹೆಂಗೆ ಕೂಡಿರ್ತೈತಿ, ಕಣ ಯಾವ ಥರ ಡೆಕೋರೇಷನ್ ಆಗಿರ್ತೈತಿ, ಮೈದಾನ ಎಲ್ಲ ಪ್ರತಿಯೊಂದು ವಿಡಿಯೋನು ನಿಮ್ಗೆ ಪಟ ಪಟ್ ಅಂತೇಳಿ ಸಿಗ್ತಾ ಇರ್ತೈತಿ. ಅದ್ರ ಸಲುವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಟ್ಕೋರಿ. ಬರ್ರಿ ವಿಡಿಯೋ ತೋರಿಸ್ತೇನೆ ಅಂತ.
ಕೊನ್ನೂರ್ದ ಟಗರಿನ ಕಾಳಗ ಐತಿ ನೋಡ್ರಿ. ಇದು ರಾಷ್ಟ್ರ ಮಟ್ಟದ ಟಗರಿನ ಕಾಳಗ ಕೊನ್ನೂರ್ದ. ಇದೊಂದು ಗ್ರೌಂಡ್ ಲುಕ್ ನೋಡ್ರಿ, ಗ್ರೌಂಡ್ ಲುಕ್ ಹೆಂಗೈತೆ ಅಂತೇಳಿ. ಇಲ್ಲೆಲ್ಲ ಏನು ನೋಡತ್ತೀರಿ, ಪೂರ್ತಿಯಾಗಿ ಇದು ಕಣ ರೆಡಿ ಆಗಾಕತ್ತಿದ್ದು ಒಂದು ವಿಡಿಯೋ ಐತಿ, ಪೂರ್ತಿಯಾಗಿ ನೋಡ್ಕೋಬೋದು ನೀವು. ಇಲ್ಲೆಲ್ಲ ಈ ಕಡೆ ಸೈಡ್ ಎಲ್ಲ ಬ್ಯಾರಿಗೇಡ್ಸ್ ಎಲ್ಲ ಹಾಕ್ಯಾರ. ಈ ಕಡೆ ಒಂದು ಲೈನ್ ಉಳಿದೈತ್ರಿ. ಹೊಳ್ಳಿ ಇಲ್ಲೆಲ್ಲ ಸ್ಟೇಜ್ ಐತಿ, ಮತ್ತೆ ಹೊಳ್ಳಿ ಆ ಕಡೆ ಎಲ್ಲ ಐತಿ ನೋಡ್ರಿ. ಇನ್ನೂ ಒಂದು ಲೈನ್ ಅದು ಕಂಪ್ಲೀಟ್ ಆಗೈತಿ. ಮತ್ತು ಆ ಕಡೆ ಲಾಸ್ಟ್ ಅಲ್ಲಿ ಒಂದು ಹಾಕ್ಬೇಕ್ರಿ. ಹಾಕಿದ್ರೆಲ್ಲ ಕಣ ಅಂತೂ ಪೂರ್ತಿಯಾಗಿ ಕಂಪ್ಲೀಟ್ ಆತ. ಯಾರ್ಯಾರು ಕಾಯಕತ್ತೀರಿ ನೋಡ್ಬೋದು ನೀವು. ಇಲ್ಲೆಲ್ಲ ಇಲ್ಲೇ ಐತಿ. ಒಳ್ಳೆ ಇದು ಲೊಕೇಶನ್ ಬಂದು ಇದು ಕರೆಕ್ಟಾಗಿ ಹೋದ ವರ್ಷ ಎಲ್ಲಿ ತಲ್ಲೇ ಐತಿ ರೀ. ಹೊಳ್ಳಿ ಹ್ಯಾಂಡ್ಬಿಲ್ ಹಾಕಿರ್ತೀನಿ ಬೇಕಾದ್ರೆ ಯೂಟ್ಯೂಬ್ ಚಾನಲ್ ಒಳಗೆ. ಆ ಹ್ಯಾಂಡ್ಬಿಲ್ ಒಳಗೆ ಸ್ಕ್ಯಾನರ್ ಐತಿ ನೋಡ್ರಿ ಕೆಳಗೆ. ಸ್ಕ್ಯಾನರ್ ಬೇಕಾದ್ರೆ ನೀವು ಸ್ಕ್ಯಾನ್ ಮಾಡ್ಕೊಂಡ್ರು ಕರೆಕ್ಟಾಗಿ ಗೂಗಲ್ ಮ್ಯಾಪ್ ಇದೊಂದು ಕಣದ ಲೈವ್ ಲೊಕೇಶನ್ ತೋರಿಸ್ತೈತಿ. ನೋಡ್ಕೋಬೋದು ನೀವು ಎಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊರಿ ಪಟಾಪಟ್ ಅಂತೆ. ಒಂದು ಕೊನ್ನೂರ್ದ ಟಗರಿನ ಕಾಳಗದ ಬಗ್ಗೆ ಪೂರ್ತಿಯಾಗಿ ಅಪ್ಡೇಟ್ ನಮ್ದೊಂದು ಚಾನಲ್ ಒಳಗೆ ಇರ್ತೈತಿ. ಈ ಒಂದು ಚಾನಲ್ ಅದ್ರ ಸಲುವಾಗಿನ ಕ್ರಿಯೇಟ್ ಮಾಡೀವ್ರಿ ಇದು. ಹಂಗಾಗಿ ಪ್ರತಿಯೊಂದು ಅಪ್ಡೇಟ್ ನಾಳೆ ಯಾವ ಮರಿ ಸೇರ್ತವೆ ಮತ್ತು ಪ್ರೈಸ್ ಎಲ್ಲ ಲೈವ್ ಪ್ರೂಫ್ ಆಗಿ ನಿಮ್ಗೆ ತೋರಿಸ್ತೇನಂತ. ಅದಕ್ಕಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಲುಕ್ ನೋಡ್ಕೊರಿ, ಎಲ್ಲ ಕಣ ಹೆಂಗೆ ರೆಡಿ ಆಗೈತಿ. ಪೂರ್ತಿ ವಿಡಿಯೋ ನೋಡ್ರಿ ಮತ್ತು ಹೊಳ್ಳಿ ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಈ ಒಂದು ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ವಿಡಿಯೋ ಎಲ್ಲ ನೋಡಿರಿ ಮತ್ತು ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಯಾಕಂದ್ರೆ ಮರ್ಯಾಕೆ ಹೋಗ್ಬೇಡ್ರಿ. ಇದ್ರೊಳಗೆ ಏನು ಚೇಂಜಸ್ ಆಗ್ಬೇಕು ಎಲ್ಲ ಹೇಳ್ರಿ. ಮತ್ತು ಒಳ್ಳೆ ನಾಳೆ ಏನು ಸ್ಟಾರ್ಟ್ ಆಕೊಡ್ರಿ ಕಣ, ಅವಾಗೆಲ್ಲ ಕಣದ ಬಗ್ಗೆ ಅಷ್ಟೇ ಅಲ್ದ ರೀ, ಒಳ್ಳೆ ಮರಿ ಯಾವ ಬಂದಿರ್ತಾವೋ ಅವನ್ನೆಲ್ಲ ಮರಿ ರೀ. ಹೊಳ್ಳೆ ಜೀರೋ ಅಲ್ಲೊಳಗೆ ಯಾವ ಪ್ರೈಸ್ ಅಕ್ಕ ಅವಕ್ರದ್ದು ಒಂದು ಸಪ್ರೇಟ್ ವಿಡಿಯೋ. ಅಷ್ಟೇ ಅಲ್ದ ಮತ್ತು ಎಲ್ಲೆಲ್ಲ ಕಾರ್ ಎಲ್ಲ ಇಲ್ಲೆಲ್ಲ ಸ್ಟೇಜ್ ನೋಡ್ಕೋಬೋದು. ಈ ಸ್ಟೇಜಿನ ಹತ್ರ ಎಲ್ಲ ಕಾರ್ ಎಲ್ಲ ತಂದು ಇಲ್ಲೇ ಪ್ರೆಸೆಂಟ್ ಮಾಡಿರ್ತಾರೆ ಅವನ್ನೆಲ್ಲ ನಿಮ್ಗೆ ತೋರಿಸ್ತೇನೆ ರೀ, ಯಾವ್ಯಾವೆಲ್ಲ ಹೆಂಗದಾವ ಅಂತೇಳಿ. ಪ್ರತಿಯೊಂದೂ ಅಪ್ಡೇಟ್ ನಿಮ್ಗೆ ಸಿಗ್ತಾ ಇರ್ತೈತಿ. ಹಾಗಾಗಿ ನಮ್ದು ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗುಣ್ರಿ ಒಂದು ನಾಳೆ ಇದು ಕೊಣ್ಣೂರು ಕಣದ. ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಜೀರೋ ಹಲ್ಲಿಂದ ಎಂಟು ಹಲ್ಲವರೆಗೂ ನಮ್ದು Badami tagaru Bgk 47 ಅಂತ ಇನ್ಸ್ಟಾ ಪೇಜ್ ಐತ್ರಿ. ಅದ್ರೊಳಗೆ ಲೈವ್ ಪಕ್ಕ ಇದ್ದೇ ಇರ್ತೈತಿ ರೀ. ಜೀರೋ ಹಲ್ಲಿಂದ ಎಂಟು ಹಲ್ಲವರೆಗೂ ಲೈವ್ನು ಇರ್ತೈತಿ. ನೀವೆಲ್ಲರೂ ಅದನ್ನು ಫಾಲೋ ಮಾಡ್ಕೊರಿ ಹೋಗಿ. ಹೊಳ್ಳಿ ಯೂಟ್ಯೂಬ್ ಚಾನಲ್ ಒಳಗೆ ಸಬ್ಸ್ಕ್ರೈಬ್ ಮಾಡ್ಕೊ. ಇನ್ಸ್ಟಾಗ್ರಾಮ್ ಒಳಗೆ ಶಾರ್ಟ್ ವಿಡಿಯೋ ಅಷ್ಟೇ ಹಾಕ್ಬೋದು. ಹಾಗಾಗಿ ಯೂಟ್ಯೂಬ್ ಒಳಗೆ ಏನೈತ್ರಿ, ಲಾಂಗ್ ವಿಡಿಯೋ ಒಂದು 10 ನಿಮಿಷ 15 ನಿಮಿಷ ಇದೆಲ್ಲ ಹಾಕ್ಬೋದು. ಅದ್ರ ಸಲುವಾಗಿ ಇದೊಂದು ಯೂಟ್ಯೂಬ್ ಚಾನಲ್ ಐತಿ. ನಿಮಗೆಲ್ಲ ಇದೊಂದು ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ಮುಂದಿನ ಒಂದು ಹೊಸ ವಿಡಿಯೋ ಒಳಗೆ. ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ thank you so much.